ಇದರಲ್ಲಿ ನೋಡಿ carbon fibre winglets first and foremost, ಅದ್ರ ಜೊತೆಗೆ ಇದನ್ನು ಕಾರ್ಬನ್ ಫೈಬರ್ ಕೊಡ್ತಾರೆ ಫ್ರಂಟ್ ಮಡ್ಗಾರ್ಡು. ಗೋವಾಗೆ ಹೋಗ್ತಾ ಇರೋದು ಈಗ ಸೀದಾ ಗೋವಾ. ಇನ್ನೊಂದು ಗಾಡಿ ಡೀಲ್ ಮಾಡಿದ್ರು ಮಾಡಿದ್ವಿ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ಡಿಸೈಡ್ ಮಾಡಬೇಕು. ನಾನು ಎಷ್ಟೊತ್ತು ಮಲ್ಕೊಂಡ್ಬಿಟ್ಟಿದ್ದೆ, ನೈಟಲ್ಲಿ ನಿದ್ದೆ ಮಾಡಿರಲಿಲ್ಲ. ಕಣ್ ಬಿಡ್ತೀನಿ ದೊಣ್ಣೆಗಳ ಪಕ್ಕದಲ್ಲಿ ಇವ್ನು ಬ್ರೇಕ್ ಹೊಡಿತಾವನೆ, ಏ ಬ್ರೇಕ್ ಹೊಡಿಗುರು ಬ್ರೇಕ್ ಹೊಡಿಗುರು ಅಂತ ನಾನು ಒಂದೊಂದು ಮಗ ಟಚ್ ಗಿಚ್ ಮಾಡ್ಬಿಟ್ಟಿದ್ರೆ ಅದೆಲ್ಲ ಗ್ಲಾಸ್ ಹೊಡ್ಕೊಂಡ್ ಬಂದ್ಬಿಡ್ತೈತೆ ಒಳಗಡೆ. ಅದೆಲ್ಲ ಆ ಫಿಲಮ್ ಅಲ್ಲಿ ಬರಲ್ವ, ಅದ್ಯಾವ್ದು ಫೈನಲ್ ಡೆಸ್ಟಿನೇಷನ್ ತರ ಹಂಗೆ ಚುಚ್ಕೊಂಡು ಹೋಗ್ಬಿಡ್ತಾ ಇದ್ ಗುರು.
ದೊಡ್ಡೆಗಳು
ತುಂಬಾನೇ ಹೈಜಿನ್ ಮೇಂಟೈನ್ ಮಾಡಿದ್ರೆ ಅದ್ರ ಜೊತೆಗೆ ಪೇಡ ಗುರು, ಲೈವ್ ಪೇಡ ಹಂಗೆ ಮಾಡಿ ಮಾಡಿ ಕೊಡ್ತಾವ್ರೆ, ಬಾಯಿಗಿಟ್ರೆ ಹಂಗೆ ಕರಗೋಗ್ತೈತೆ. ಸರ್ ಕನ್ನಡ ಹಿಂದಿ ಹಿಂದಿ ಹಾ ಬಿ ಏ ನಯಾ ಗಾಡಿ ಬಿ ಹೇ. ಇದಕ್ಕೆ ಈ ಕಡೆಯಿಂದ ಕೀ ಇಲ್ಲ ಅಲ್ಲ, ಆಚೆಯಿಂದ ಆಚೆಯಿಂದ ಕೀ ಇಲ್ಲ ಇದು.
ಹಿಂಗೆ ಲಾಕ್
ಇದು ಇರ್ಲಿ ಬಿಡು ಕವರ್ ಹಂಗ್ರೆ, ಧೂಳಿಲ್ಲ ಅಂದ್ರೆ ಏನು ಪ್ರಾಬ್ಲಮ್ ಇಲ್ಲ.
ಇಡ್ಲಾ?
ಹಾಂ ಎರಡೇ ಎರಡು ಒಂದು ಎಪ್ಪತ್ತು ಕಿಲೋಮೀಟ್ರ್ ಓಡಿಸ್ಕೊ ಬಂದೆ ನಾನೇ ನೈಸ್ ರೋಡಿಂದ ಎಲ್ಲ ಕಡೆ. ಮಂಜುನಾಥ್ ಎಂದರೆ ಮಂಜುನಾಥ್ ಅವ್ರದ್ದು ಹೊಸ ಗಾಡಿ ಇದು ಯಾವುದು ಅಂತ ಒಂದ್ ಕಡೆ ಪಾರ್ಕ್ ಮಾಡ್ಬಿಟ್ಟು ತೋರಿಸ್ತೀವಿ ಆಮೇಲೆ.
ಮಂಜುನಾಥ್ ತೋರಿಸ್ತೀಯಾ?
ಪಯಣ ಎಲ್ಲಿಗೆ ಅಂತಾನು ಹಾಗೆ ಆನ್ the way ಹೇಳ್ತೀವಿ ಈಗ. ಇಷ್ಟೊತ್ತು ಮಕ್ಕುಗಿತಿದ್ದ ಎಲ್ಲ ಹೆಂಗಂದ್ರೆ ನುಗ್ತಾವ್ರೆ ನನ್ನ ಮಕ್ಕಳ್ರು.
ಹೋಗಿಲಿ
ಎನ್ ಆರ್ I ಮಂಜ ಕನ್ನಡ ಇಲ್ಲಿ ಇಲ್ಲಿ
ಲೇ, ಸುಮ್ಮನಿರ್ ಮಗ ಲೇ, ಯಾಕೋ ಇಷ್ಟೆಲ್ಲ ಬಿಲ್ಡಪ್ ಕೊಡ್ತಿದ್ಯಾ?
ಇಲ್ಲಿ ಈ ರೋಡ್ಗಳು ಯೂಸ್ ಟು ಇಲ್ಲ ಇವನು ಕೆನಡಾ ಬಾಯ್, ಅಲ್ಲಿ ಡಿಸಿಪ್ಲಿನ್ ಜಾಸ್ತಿ ಇದೆ ಅಂದ್ಬಿಟ್ಟು ಓ ನುಗ್ಗಿ ನುಗ್ಗಿ ಸಾಯ್ತವ್ರೆ.
ಯಾ ಯಾ ಕೆರಳ ಯಾವುದು ಗುರು? ಇಲ್ಲ ಇಲ್ಲಪ್ಪ, ಅಲ್ಲಿಂದ ಬಂದಿಲ್ವಾ, ಸುಮ್ಮನೆ ಬಂದ್ಬಿಟ್ಟು ಸಾಯ್ತಾರೆ ಅಂತ.
ಗೌರ್ಮೆಂಟುನು ಕರೆಕ್ಟಾಗಿ ಹೈವೇಗಳು ಮಾಡ್ದಲ್ಲೇ ಸಾಯ್ಲಿ ಅಂತಾನೆ ಬಿಟ್ಟವ್ರೆ ಎಲ್ಲಾರ್ದು ಅಂತ ಉಗೀತಾ ಇದ್ದ ಇಷ್ಟೊತ್ತು. ನಾನು ಬೇರೆ ಬರೀ ನಾಲ್ಕು ಅವರ್ ನಿದ್ದೆ ಮಾಡ್ಕೊಂಡ್ ಬಂದಿದ್ದೀನಿ. ನೋಡ
ನಿದ್ದೆ ಮಾಡು ಮಗ, ನೆಕ್ಸ್ಟ್ ನಾನು ಓಡಿಸ್ತೀನಲ್ಲ.
ಏನಂದ್ರೆ ಕಲ್ತವ್ನೆ ಇನ್ನೊಂದು ಸ್ವಲ್ಪ ಪರ್ಫೆಕ್ಟಾಗಿ ಕಲಿಯೋಕ್ಕೆ ಈ ಟ್ರಿಪ್ ಆ್ಯಕ್ಚುಲಿ ಹೋಗ್ತಾರೆ ನಾವು. ಅಲ್ಲ ಮಗ, ನಿಂಗೂ ಒಂದು ಪ್ರಾಕ್ಟೀಸು.
ಹೌದು.
ಆದ್ರೆ ಈ ರೋಡ್ಸಲ್ಲಿ ನಾನು ಕೊಡೋಕೆ ಹೋಗಿಲ್ಲ, ನಾನೇ ಬೇಡ ಅಂದ್ಬಿಟ್ಟೆ. Tumakuru road N R I ಬೇರೆ ಗೊತ್ತಿಲ್ಲ ಅವನಿಗೆ,
ಏಯ್ ಸುಮ್ಮನೆ ಬಾ ಮಗ, ಯಾ ಎನ್ ಆರ್ I ಲೇ,
ಎಲ್ಲೆಲ್ಲಿ ಯಾವ ಯಾವ ಹೆಂಗೆ ಹೆಂಗೆ ಬರ್ತಾರೆ.
ಇಂಡಿಯಾನೇ ಗುರು, ಯಾ ಎನ್ ಆರ್ ಐನೂ ಇಲ್ಲ.
ಇವಾಗ ಬಂದಿದ್ದೆ ಇಂಡಿಯಾಗೆ, ಮುಂಚೆ ಎಲ್ಲಿದ್ದೆ?
ಬಂದು ಮುಂಚೆ ಬಿಡು, ಮುಂಚೆ ಇದ್ದಿದ್ದು ಆಯ್ತಲ್ಲ ಸೆಟ್ಲ್.
ಹೋಗಿ ಸೆಟ್ಲ್ ಆಗ್ಬಿಟ್ಟಿದ್ದಲ್ಲ.
ಏನ್ ಮಗ,
ಎಷ್ಟು ಡಿಗ್ರಿ ಇರುತ್ತೆ?
ಏನು ಏನು ಮಾಮೂಲಿನೇ ಮಗ, ಮೂವತ್ತು ಮೂವತ್ತೈದು ಇದೆ.
ಇಪ್ಪತ್ತಾ? ಮೂವತ್ತು ಮೂವತ್ತು ಇಲ್ಲಾಂದ್ರೆ ಮೈನಸ್ ನಲ್ವತ್ತು.
ನಲ್ವತ್ತೆಲ್ಲ ಹೋಗಲ್ಲ ಮಗ, ಇಪ್ಪತ್ತೈದು.
ಅದನ್ನ ಬಂದ್ಬಿಡ್ತೀಯಲ್ಲ ವಿಂಟರ್ ಟೈಮಲ್ಲಿ ವಾಪಸ್ ಇಲ್ಲಿಗೆ.
ಸುಮ್ಮನೆ ಈಗ ಪರ್ಮನೆಂಟ್ ಆಗಿ ಬಂದಾಯ್ತಲ್ಲ ಇನ್ನೇನು.
ತಿಂಡಿ ತಿಂದಿಲ್ಲ ನಾನು, ಬೆಳಗ್ಗೆ ಬೆಳಗ್ಗೆ ಬರೀ ಒಂದು ಪರಂಗೆಣ್ಣು ತಿನ್ಕೊ ಬಂದ್ಬಿಟ್ಟೆ. ಸಕ್ಕತ್ತಾಯ್ತು ಪರಂಗೆಣ್ಣು, ನಮ್ಮ ಅಮ್ಮ ತಂದಿದ್ರು ಯಾವ್ದೋ ನಾಟಿ ಪರಂಗೆಣ್ಣು. ಎಲ್ಲರ ಮುಂದೆ ಬಾತ್ರೂಮ್ ನಿಲ್ಸ್ಬೇಕಾಗತ್ತೆ ಆಮೇಲೆ ತಿಂಡಿ ಎಲ್ಲ ತಿಂದ್ರೆ. ಪರಂಗೆಣ್ಣು ಗೊತ್ತಲ್ಲ ಎಫೆಕ್ಟು, ಫುಲ್ಲು ಹಂಗೆ ಡೈಜೆಷನ್ ಮಾಡ್ಬಿಟ್ಟು ಹಂಗೆ ರಪ್ಪ ಅಂತ ಆಚೆ ಹಾಕ್ಬಿಡುತ್ತೆಲ್ಲ. ಅರೆ ಖಾಲಿ ಹೋಟೆಲ್ ಪರಂಗೆಣ್ಣು ತಿಂದ್ರೆ ಗುರು ಸಖತ್ ಒಳ್ಳೇದು ಹೆಲ್ತ್ಗೆ.
ಹ್ಮ್
ಏನ್ ಗುರು ನಿನ್ನೆ ಮೊನ್ನೆಯಿಂದ ವೆದರ್ ಇದು ಸೈಕಾಗಿದೆ ಅಲ್ಲ?
ಚೆನ್ನಾಗಿಲ್ವಾ?
ಅಲ್ಲ ಬಿಸಿಲೇ ಇಲ್ಲ ಗುರು, ಬಿಸಿಲು ಬೇಕು, ಸೂರ್ಯ ಬೇಕು ಸೂರ್ಯ.
ಏ ಹಿಂಗೆ ಇರ್ಲಿ ಬಾ ಗುರು.
ಇದು ಸ್ವಲ್ಪ ಆಗೋಗ್ಲಿ ಈ ತುಮಕೂರು ರೋಡು, ಅದಾದ್ಮೇಲ್ಗಡೆ you drive, I will sleep.
okay ಮಗ.
Chitradurga highway ಅಂತೂ ಎರಡು ಮಾತಿಲ್ಲ, ಕುಡ್ದಿದ್ ನೀರು ಅಲ್ಲಾಡಲ್ಲ, ಆರಾಮ್ಗೆ ಹೋಗ್ಬೋದು. ಮೊನ್ನೆ ತಾನೇ ಗಾಡಿ ಹೊಡ್ಕೊಂಡ್ ಬಂದಿದ್ದೆ ಇದೇ ಹೈವೇನಲ್ಲಿ, ಟೂ ವೀಲರಲ್ಲಿ.
ಮ್ಯಾಟ್ರ್ ಏನಂದ್ರೆ ನಾವು ಎಲ್ಲಿ ಹೋಗ್ತಾ ಇದೀವಿ ಅಂತ ಇನ್ನೂ ಹೇಳಿದಲ್ಲ, ಗೋವಾಗೆ ಹೋಗ್ತಾ ಇರೋದು ಈಗ ಸೀದಾ ಗೋವಾ. ಗೋವಾ ಅಲ್ಲಿ ಒಂದು ಪಟಾಯ ಅಂತ ಜಾಗ ಇದೆ, ಪಟಾಯ ಬ್ಯಾಂಕಾಕ್. ಅಯ್ಯೋ, ಅಲ್ಲಿ ಗೋವಾಲಿ ಏನ್ ಸ್ವಲ್ಪ ಮ್ಯಾಟ್ರ್ ಇದೆ, ತುಂಬಾನೇ ಒಂದು ಇಂಪಾರ್ಟೆಂಟ್ ಮ್ಯಾಟ್ರು.
ಸ್ಟ್ರೈಟ್ ಹೋಗ್ಲಾ ಮಗ?
ಹಂಗೆ ಹೋಗು, ಅಲ್ಲೇ ಫಾಸ್ಟಾಗಿ ಕಟ್ಟಾಗುತ್ತೆ.
ಎಲ್ಲಿ ಸ್ಟ್ರೈಟಾ ಏನು?
ಅಲ್ಲಿ ಇದೆಯಲ್ಲ ಫಾಸ್ಟಾಗಿ ಅಂತ, lane one lane two lane three ಅಂತಿದೆಯಲ್ಲ, ಯಾವ್ದಕ್ಕಾರ ಹೋಗು.
second one.
ಈ ಕಡೆ ಈ ಕಡೆ ಅಲ್ಲ, ಆ್ಯಂಬುಲೆನ್ಸ್ ಗಿಂಬುಲೆನ್ಸ್ ಹಾಕಿರ್ತಾರೆ, ಅಲ್ಗೋಬೇಡ, ನಾರ್ಮಲ್ ಕಾರು. ಅಯ್ಯ ಒಳ್ಳೆ ಚೆನ್ನಾಗಿ ಓಡಿಸ್ತಾ ಇದೆಯಾ ಮಗ, ಚಪ್ಪೆ ಗಿಪ್ಪೆಗೆ ಹಾಕೋಣ. ಬೇಡ ಬಾ ಬೇಡ, ಇದು ಒಂಥರ ನ್ಯಾಚುರಲ್ ಆಗಿ ಒಂದು ನಾಟಿ ಚಪ್ಪೆಗಳೇ ಇಲ್ದಂಗೆ ಆಗ್ಬಿಟ್ಟಿಲ್ಲ ಗುರು. ಒಳ್ಳೆ ಇಷ್ಟು ಇಷ್ಟಪ್ಪ, ಒಳ್ಳೆ ಹಾಂ ಟೆನ್ನಿಸ್ ಬಾಲ್ ಥರ ಇರ್ತವೆ ಒಂದು ಚಪ್ಪೆಕಾಯಿಗಳು. ಈಗ ಫಸ್ಟ್ ನಾವು ತಿಂತಾ ಇದ್ವಲ್ಲ ಚಿಕ್ಕ ಹುಡುಗರು ಇದ್ದಾಗ ಕಿತ್ಕೊಂಡು ಕೆಂಪು ಚಪ್ಪೆಕಾಯಿ.
ಹ್ಮ್
ಬ್ಲ್ಯಾಕ್ ಲಿಸ್ಟ್ ಅಂತ ಬಂತಾ? ಇಲ್ಲ ಅಲ್ಲ, ಜಸ್ಟ್ ಇವಾಗ ಆಕ್ಟಿವೇಟ್ ಮಾಡಿದ್ದು ಫಾಸ್ಟ್ಯಾಗು.
ಇಲ್ಲ,
ಅದು ಬೇರೆ ಕಡೆ ಅನ್ಕೊಂತೀನಿ, ಆಮೇಲೆ ಬ್ಲ್ಯಾಕ್ ಲಿಸ್ಟ್ ಅಂತ ಬಂದಿದ್ದು. ಆ ನಾಟಿ ಚಪ್ಪೆಕಾಯಿ ಇದು ಒಳಗಡೆ ಕೆಂಪಗೆ ಬರ್ತೈತಲ್ಲ, ಅದು ಮಜಾನೇ ಬೇರೆ ತಿಂತಾ ಇದ್ರೆ. ಇವಾಗೆಲ್ಲ ಒಳ್ಳೆ ಇಷ್ಟಿಡ ಹತ್ರ ಎಮ್ಮೆ ಚಪ್ಪೆಕಾಯಿಗಳು. ಗೋವಾನಲ್ಲಿ ಬೇಜಾನ್ ಮ್ಯಾಟ್ರ್ ಇದೆ, ಇಂಪಾರ್ಟೆಂಟ್ ಮ್ಯಾಟ್ರ್ ಇದೆ ಒಂದು. ಅಲ್ಲಿ ಹೋಗ್ತಾನೆ ನಿಮಗೆ ಏನು ಮ್ಯಾಟ್ರು ಅಂತನೂ ಹೇಳ್ತೀನಿ. ಪ್ರಾಬಬ್ಲಿ ಇನ್ನೊಂದು ಡೀಲ್ ಮಾಡ್ಕೊಂಡ್ ಬಂದ್ರು ಬಂದ್ವಿ, ಹೇಳೋಕ್ಕಾಗಲ್ಲ. ನೋಡೋಣ ಅಲ್ಲಿ ಹೋದ್ಮೇಲೆ ಏನು ಅಂತ ಡಿಸೈಡ್ ಮಾಡಬೇಕು. ಇನ್ನೊಂದು ಮ್ಯಾಟ್ರ್ ಏನಂದರೆ, ನಾನು ಗಾಡಿ ತೊಗೊಬಂದಲ್ಲ, ಅವ್ರನ್ನ ಮೀಟ್ ಮಾಡಬೇಕು, ಓನರ್ನ. ಅವ್ರ ಹತ್ರ ಒಂದಷ್ಟು ಐಟಮ್ಸ್ಗಳಿದೆ ನಂದು. ಅವಾಗಲೇ ಒಂದು ಹೆಲ್ಮೆಟ್ ಇಟ್ಟೆ ಗೊತ್ತಾ ಹಿಂದೆ, ಆ ಹೆಲ್ಮೆಟ್ ಬಂದು ಏನಕ್ಕಪ್ಪ ಕಾರಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಹೆಲ್ಮೆಟ್ ಯಾಕೆ ಎತ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಅನ್ಕೊಂಡಿರ್ತೀರಾ. ಆ ಹೆಲ್ಮೆಟ್ ಬಂದು ನಂದಲ್ಲ ಹೆಲ್ಮೆಟ್, ನಾನು ಗೋವಾಯಿಂದ ಬರಬೇಕಾದ್ರೆ ಅವ್ರದೇ ಹೆಲ್ಮೆಟ್ ಎತ್ಕೊಂಡು ಓಡಿಸ್ಕೊಂಡ್ ಬಂದಿದ್ದು. ಒಳ್ಳೆ ಸೂಪರ್ ಹೆಲ್ಮೆಟ್ ಅದು, H J C Rapha helmet. ಆ ಹೆಲ್ಮೆಟ್ ಅವ್ರಿಗೆ ವಾಪಸ್ ಕೊಡಬೇಕು. ಅದ್ರ ಜೊತೆಗೆ ನಂದು ವಿ ಫೋರ್ ಎಸ್ ಪ್ಯಾನಿಗಾಲೆದು ಸ್ಟಾಕ್ ಎಕ್ಸಾಸ್ಟು, ಸೀಟು, ಇದೇನೋ ಇದೆ ಒಂದಷ್ಟು ವೈಸರ್, ಅದೆಲ್ಲ ಅದನ್ನೆಲ್ಲ ಕಾರಲ್ಲಿ ತಗೊಂಡು ವಾಪಸ್ ಬೆಂಗಳೂರಿಗೆ ಹೋಗ್ಬೇಕು. ಅದ್ರ ಜೊತೆಗೆ ಗೋವಾಗೆ ಬಂದಿರೋದು ಮೇನ್ ಕಾರಣ ಏನಂದ್ರೆ, ಈ ಹೊಸ ಕಾರು, ನಮ್ಮ ಮಂಜಣ್ಣ ತಗೊಂಡಿರೋ ಹೊಸ ಕಾರ್ನ ಟೆಸ್ಟ್ ಮಾಡೋದಕ್ಕೆ ಓಡಿಸ್ಬೇಕು.
ನಾನು ಓಡ್ಸೋದಕ್ಕ ಟೆಸ್ಟ್ ಮಾಡೋದಕ್ಕೆ.
ಇನ್ನು ಎಷ್ಟು ಓಡಿತು, ಒಂದು ಮುನ್ನೂರು ಕಿಲೋಮೀಟರ್ ಓಡಿರಲಿಲ್ಲ. ಒಂದು ಸ್ವಲ್ಪ ಒಳ್ಳೆ ಹೈವೇಲಿ ನೋಡ್ಕೊಂಡು ಹೋಗೋಣ. ಹೈವೇನಲ್ಲಿ ಓಡಿಸಿದ್ರೆ ಮಂಜಣ್ಣಂಗೂ ಒಳ್ಳೆ ರೂಢಿ ಆಗುತ್ತೆ, ಆಮೇಲೆ ಕಾನ್ಫಿಡೆನ್ಸ್ ಬರುತ್ತೆ.
ಹೌದು,
ನಾನು ಇರ್ತೀನಿ ಜೊತೆಗೆ ಹೇಳ್ಕೊಡೋದಕ್ಕೆ. ಒಂಥರ ಶಾರ್ಟ್ ವೆಕೇಶನ್ ಥರನೂ ಗೋವಾಗೆ ಹೋಗ್ಬಿಟ್ಟು ಚಿಲ್ ಮಾಡ್ಕೊಂಡು ಗಾಡಿ ಐಟಮ್ಸ್ ಎಲ್ಲ ಎತ್ತಾಕೊಂಡು, ಪ್ರಾಬಬ್ಲಿ ಗೊತ್ತಿಲ್ಲ ಗುರು, ಇನ್ನೊಂದು ಗಾಡಿ ಡೀಲ್ ಮಾಡಿದ್ರು ಮಾಡಿದ್ವಿ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ಡಿಸೈಡ್ ಮಾಡಬೇಕು. ಇನ್ನೊಬ್ಬ ತಾತ ಗುರು, ಈ ಹೈ ಸ್ಪೀಡ್ ಹೈವೇ ಹೈವೇ ನೋಡ್ರಿ ಹೆಂಗಿದೆ
ಸ್ಲೋ ಸ್ಲೋ ಬರ್ತಾವನೆ
ಹೆಂಗಿದೆ ತ್ರೀ ಲೇನ್ ಹೈವೇ ಎಲ್ಲ ಮಸ್ತಾಗಿದೆ. ಇಲ್ಲಿ ಮೂಗಿನ ಗೊಣ್ಣೆ ಕಿತ್ಕೊಂಡು ನೆಟ್ಟಿಗೆ ಸೆಂಟ್ರ್ ರೋಡ್ನಲ್ಲಿ ಆರಾಮಾಗಿ ಮನೆ ಒಳಗಡೆ ಓಡಾಡೋದು, ಲಿವಿಂಗ್ ರೂಮ್ ಒಳಗೆ.
ಇವನ್ ನೋಡು, ಆ ಕಡೆನೂ ಬರ್ತಾ ಇಲ್ಲ, ಈ ಕಡೆನೂ ಬರ್ತಾ ಇಲ್ಲ.
ಲಿವಿಂಗ್ ರೂಮ್ ಅಲ್ಲಿ ಓದೋದಂಗೆ ಈ ಕಡೆ ನೋಡ್ತಲ್ಲ, ಏನ್ ನೋಡ್ತಲ್ಲ ತಾತ.
ಆರಾಮಾಗಿ ಹೋಯ್ತಾವ್ ನಡ್ಕೊಂಡು. ಇವ್ರು ಹಂಗೋಗ್ಲ ಹಿಂಗೋಗ್ಲ, ತಾತ ಸ್ಲೋ ಮಾಡ್ತಾವನ ಹಿಂಗ್ ಫಾಸ್ಟ್ ಹೋಗ್ತಾವನ ಅಂತ ಎಂತ ಮಕ್ಕಳು ಸಿಗ್ತಾರೆ ಅಂದ್ರೆ ಗುರು.
ಮಧ್ಯ ಮಾಡ್ಬಿಟ್ರೆ
ಲೆಕ್ಕಾಚಾರನೇ ಇಲ್ದಂಗ ಆರಾಮಾಗಿ ನಡ್ಕೊಂಡು ಹೋಗ್ತಾ ಇತ್ತು ತಾತ. ನೋಡ್ತಾನಲ್ಲ ಈ ಕಡೆ ಕಾರ್ ಬರ್ತಾ ಇತ್ತಾ ಗಾಡಿ ಬರ್ತಾ ಇತ್ತಾ ಅಂದ್ಬಿಟ್ಟು. ಎಂತ ಸೈಕ್ ತನ್ ಮಕ್ಕಳು ಗುರು. ನಾವು ಬೈಕಲ್ಲಿ ಬಂದಾಗ ಅಕಸ್ಮಾತ್
ಸಿಗಾಕೊಂಡ್ಬಿಟ್ರೆ ಆ ಥರ
ಏನ್ ಮಾಡೋದು ಗುರು ತಾತ.
ಅವನಿಗೆ ಈಗ ಅನ್ಬಿಡ್ತಾನೆ, ನೀವೀಗ ಈಗ ಅನ್ಬೇಕು, ಅವನ್ ಮಾತ್ರ ಹಿಂಗೆ ನಿಂತಿರ್ತಾನೆ.
ಗುರು ಒಳ್ಳೆ ಕನ್ಫ್ಯೂಸ್ ಮಾಡ್ದ ಅವನು. ನಾನು ಎಷ್ಟೊತ್ತು ಮಲ್ಕೊಂಡ್ಬಿಟ್ಟಿದ್ದೆ, ನೈಟಲ್ಲಿ ನಿದ್ದೆ ಮಾಡಿರ್ಲಿಲ್ಲ. ಕಣ್ ಬಿಡ್ತೀನಿ ದೊಣ್ಣೆಗಳ ಪಕ್ಕದಲ್ಲಿ ಇವ್ನು ಬ್ರೇಕ್ ಹೊಡಿತಾವನೆ. ಏ ಬ್ರೇಕ್ ಹೊಡಿ ಗುರು, ಬ್ರೇಕ್ ಹೊಡಿ ಗುರು ಅಂತ ನಾನು ಒಂದೊಂದು ಮಗ ಟಚ್ ಗಿಚ್ ಮಾಡ್ಬಿಟ್ಟಿದ್ರೆ ಅದೆಲ್ಲ ಗ್ಲಾಸ್ ಹೊಡ್ಕೊಂಡ್ ಬಂದ್ಬಿಡ್ತೈತೆ ಒಳಗಡೆ. ಅದೆಲ್ಲ ಆ ಫಿಲಮ್ ಅಲ್ಲಿ ಬರಲ್ವ, ಅದ್ಯಾವ್ದೋ ಫೈನಲ್ ಡೆಸ್ಟಿನೇಷನ್ ತರ ಹಂಗೆ ಚುಚ್ಕೊಂಡು ಹೋಗ್ಬಿಡ್ತಾ ಇದ್ ಗುರು.
ದೊಣ್ಣೆಗಳು.
ನನಗೆ ಗಾಣ್ ಗಾಬರಿ ಆಗೋಯ್ತು ನನಗೆ ಸಡನ್ ಆಗಿ. ಆರಾಮಿದೆ ಗುರು ಗಾಡಿ ಮಾತ್ರ, ಸೂಪರ್ ಇದೆ. ಇದು ರೆನಾಲ್ಟ್ ಟ್ರೈಬರ್ ಗಾಡಿ ಹೇಳೇ ಅಲ್ಲ ಅಲ್ವಾ ನಾವು ಆಕ್ಚುಲಿ.
ಅಣ್ಣನೇ ರೆಫರ್ ಮಾಡಿದ್ದು.
ನೋಡಪ್ಪ, ನಿನ್ ಫ್ಯಾಮಿಲಿ ಗಾಡಿ ಬೇಕು ಅಂದೆ ಅಂದ್ರೆ ಆರಾಮಾಗಿ ಬಜೆಟ್ ನಂತರ ಏನ್ ಮೋಟರ್ ಸೈಕಲ್ ಎಂಥೂಸಿಯಾಸ್ಟ್ ಎಲ್ಲ ಇಲ್ಲ, ಓಕೆನಾ?
ಇಷ್ಟೇ ಸ್ಪೀಡ್ ಗುರು ನಾವು ಹೋಗೋದು,
ಇವನ್ ಆ ಥರ ಎಲ್ಲ ಕಾರ್ ಎಲ್ಲ ಚೆನ್ನಾಗಿ ಓಡಿಸ್ಬೇಕು ಅದೆಲ್ಲ ಏನಿಲ್ಲ. ಸುಮ್ಮನೆ ಒಂದು ಬರ್ತೀನಿ ಮಗ, ಆ ಕುತ್ಕೊಂಡು ಎಲ್ಲ ಫ್ಯಾಮಿಲಿ ಜಾಸ್ತಿ ಒಂದು ಆರು ಏಳು ಜನ ಕುತ್ಕೊಂಡು ಹೋಗೋ ಥರ ಆರಾಮಾಗಿರ್ಬೇಕು, ಬಜೆಟಲ್ಲಿರೋದು ನೋಡು ಅಂತ ಹೇಳ್ದ.
ಒಂದು ಡೆಸ್ಟಿನೇಷನ್ಗೆ ಹೋಗ್ಬೇಕಷ್ಟೇ.
ಆಮೇಲೆ ಇಲ್ಲಿದ್ರೆ ಇನ್ನೊಂದು ವರ್ಷದಲ್ಲಿ ಮತ್ತೆ ಎಲ್ಲೋ ಹೋಗ್ಬಿಡ್ತಾನೆ ಎನ್ ಆರ್ ಐ.
ಸುಮ್ನಿರ್ ಗುರು, ನೀನ್ ಹೋಗ್ತಾ ಇರೋದು ಹೋಗ್ತೀಯ ಈಗ.
ಅದಕ್ಕೆ ನಾನು ನಾನು ಅದಕ್ಕೆ ಓಕೆ ಮಗ ನಿನ್ನ ಬಜೆಟಲ್ಲಿ ಬೇಕಲ್ವಾ ಅಂದ್ಬಿಟ್ಟು ಇದು ಟ್ರೈಬರ್ ಹೇಳಿದೆ. ಜನ ಜಾಸ್ತಿನೂ ಹಿಡಿಸ್ಬೇಕು ಫ್ಯಾಮಿಲಿ ಗಾಡಿ. ಏನು ಎನ್ ಕ್ಯಾಪ್ ರೇಟಿಂಗ್ ಎಲ್ಲ ಚೆನ್ನಾಗಿದೆ, ಸೇಫ್ಟಿ ಮೇನು. ಆಮೇಲೆ ಪವರು ಪಿಕಪ್ಪು ಇಂಜಿನಲ್ಲಿ ದಮ್ಮು ಅದೆಲ್ಲ ಏನು ಬೇಕಿಲ್ಲ. ಇವ್ನ ರಿಕ್ವೈರ್ಮೆಂಟ್ ಒಂದು ಎಂಬತ್ತಲ್ಲಿ ಆರಾಮಾಗಿ ಹೋದ್ರೆ ಸಾಕು ಗುರು. ಇದು ಆರಾಮಾಗಿ ಹೋಗುತ್ತೆ, ನೂರಿಪ್ಪತ್ತಲ್ಲೂ ಆರಾಮಾಗಿ ಕ್ರೂಸ್ ಮಾಡ್ಕೊಂಡು ಹೋಗ್ಬೋದು. ನಾವು ಹೋಯ್ತಲ್ಲ ನೂರಿಪ್ಪತ್ತು ಹೇಳಿದ್ದು, ಎಂಬತ್ತಲ್ಲೇ ಹೋಗ್ತಾ ಇರೋದು.
ಹ್ಮ್
ಒಬ್ಬ ನೋಡಿದ್ರೆ ಈ ಥರ ಫುಲ್ಲು ರೇಟ್ ಲೈನಲ್ಲಿ ಒಂದು ಆಟೋ ಹಾಕೊಂಡು ಒಂದು ಹತ್ತು ಜನ ಒಳಗಡೆ ತುಂಬಿಕೊಂಡು ಓ ಒಂದು ಐವತ್ತೈದು ಸ್ಪೀಡಲ್ಲಿ ಹೋಗ್ತಾವನೆ.
ತಗ್ದ ರೈಟು.
ಆಮೇಲೆ ಹಂಗೆ ರಪ್ಪ ಅಂತ ಹೇಳ್ಬಿಡೋದು ರೈಟ್ಗೆ, ಹೆಂಗಂದ್ರೆ ಹಂಗೆ ಡೈವರ್ಷನ್ ಕಾಣಿಸ್ಬಿಟ್ರೆ ಹಿಂದೆಯಿಂದ ಬರೋನು ಎತ್ಕೊಂಡು ಬ್ರೇಕ್ ಹೊಡಿಬೇಕು, ಇಲ್ಲ ಹೋಗಿ ಗುದ್ಬಿಡ್ಬೇಕು ಕಂಟ್ರೋಲ್ ತಪ್ಪಿ. ಇಂಥ ಕೆಲಸಗಳು ಮಾಡ್ತಾರೆ ಗುರು. ಯಾಕೆ ಗುರು ಈ ಥರ ಎಲ್ಲ ಹಿಂಸೆ ಕೊಡ್ತೀರಾ ಪಾಪ. ಇವಾಗ ಅವನು ಆರಾಮಾಗಿ ಏನೋ ಹೈವೇನಲ್ಲಿ ಕಲಿತಾವನೆ, ಅವನಿಗೆಲ್ಲ ಈ ಥರ ಇಕ್ಕಿದ್ರೆ ಆಪ್ಗಳು ಅವ್ ಕಾಲು ಆ ಕಡೆ ಈ ಕಡೆ ಯಾವ್ದೋ ಒತ್ಬಿಟ್ಟು ಆಕ್ಸಿಡೆಂಟ್ ಒತ್ಬಿಟ್ರೆ.
ಅದು ಯಾವ್ದೋ ಒಂದು ಅಲ್ಲ ಮಗ, ಒಂದು
ಬೆಣ್ಣೆ ದೋಸೆ ನಿಯರ್ ಮೇ ಹದಿನೆಂಟು ಕಿಲೋಮೀಟರ್ ಉಲ್ಟಾ ತೋರಿಸ್ತೈತೆ. ಇನ್ನೊಂದೆರಡು ನೋಡೋಣ. ನಾವು ತುಂಬಾ ಮುಂದೆ ಬಂದ್ಬಿಟ್ಟಿದ್ದೀವಿ ಮಗ, ಮಿಸ್ ಆಗೋಯ್ತು ಕಣೋ ಮಗ ಬೆಣ್ಣೆ ದೋಸೆ. ಮತ್ತೆ ಯೂಟ ನೋಡ್ಕೊಂಡು ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರು ಹಿಂದೆ ಹೋಗ್ಬೇಕು, ಅದು ಟೈಮ್ ವೇಸ್ಟ್ ಆಗ್ಬಿಡುತ್ತಲ್ಲ. ಮಧ್ಯಾಹ್ನ ಆಯ್ತು, ಎರಡು ಗಂಟೆ ಹತ್ತತ್ರ ಆಗ್ತಿದೆ. ಹೋಯ್ತು ಗುರು ಬೆಣ್ಣೆ ದೋಸೆ. ಒಳ್ಳೆ ಬೆಣ್ಣೆ ದೋಸೆ ತಿನ್ಕೊಂಡು ಹೋಗ್ಬೋದಾಗಿತ್ತು.
ಸಕ್ಕತ್ತಾಗಿರತ್ತ ಮಗ.
ಸಖತ್ತಾಗಿರ್ತು ಗುರು ದಾವಣಗೆರೆ ಬೆಣ್ಣೆ ದೋಸೆ ಎ ಒನ್. ಮುಂದೆ ಹೋದ್ರೆ ರೋಟಿ ಕಡಾಯಿ ಎಲ್ಲ ನಾರ್ತ್ ನಾರ್ತ್, ಅದೇನು ರೋಟಿ ಕಡಾಯೋ ಅದೇನಿದು.
ಇಲ್ಲಿಂದಾನೇ
ಆಮೇಲೆ ಇಲ್ಲೆಲ್ಲ ಏನು ಅಷ್ಟು ಹೋಟೆಲ್ಸು ಸಿಗಲ್ಲ ಈಗ ಮುಂದೆ. ನಾವು ಬೆಣ್ಣೆ ದೋಸೆ ತಿನ್ನೋ ಲಕ್ಕಿಲ್ಲ ಇವತ್ತು. ನಾವು ಆ ಕಡೆಯಿಂದ ಗಾಡಿನ ತಿರ್ಸ್ಕೊ ಬಂದ್ವಿ. ಇಲ್ಲಿ ನೋಡಿ, ಇಲ್ಲಿ ಹೋಟ್ಲೆ ಮುಚ್ಬಿಟ್ಟೈತೆ.
ಯಾವ್ದೋ ಹೋಟ್ಲೆ ಪಾಲ್ ಬಿದ್ದೋಗೈತಲ್ಲ ಗುರು, ಪಾಪ ಕ್ಯಾಮ್ರಾ ಎಲ್ಲ ಹಾಕೊಂಡು ಒದ್ದಾಡ್ಕೊಂಡೆಲ್ಲ ರಿವರ್ಸ್ ಹೊಡ್ ತಗೊಬಂದ್ ಗಾಡಿ ಹಾಕ್ದ ಮಂಜಣ್ಣ.
ತಂದೆ ಗುರು. ಏಯ್ ಅದೇ ಮಜಾ ಬಾ ಗುರು, ಹೆಂಗ್ ತೆಗ್ದೆ ರಿವರ್ಸು ಟಕ ಟಕ ಅಂತ.
ಆ ಚೆನ್ನಾಗಿ ತೆಗ್ದೆ ಮಗ, ಚೆನ್ನಾಗಿ ಓಡಿಸ್ತಾ ಇದೆಯಾ ಗಾಡಿ. ಇದು ಯಾವ ಊರು ಅಂತ ಕೇಳಿದ್ರೆ ಇದು ನಮ್ಮೂರು ಅಂದ್ರು.
ನಮ್ಮೂರು ಅಂದ, ಸೀರಿಯಸ್ ಆಗಿ ಅಂದ, ಕಾಮ್ ಡೌನ್ ಅಂದ ಕಣ ಏನ
ಹ್ಞೂ ಗುರು, ಯಾವ ಊರು ಇದು ಅಂತ ಕೇಳಿದ್ರೆ ಆಮೇಲೆ ಅಂದಿದ್ದು ಅದು ಇದು ನಮ್ಮೂರು
ದೇವರಡೆ ಗೊತ್ತಿಲ್ಲ.
ಅಲ್ಲ ಗುರು, ಆ ಕಡೆನೂ ಇಲ್ವಂತೆ ಅದು ಡಾಬಾ ಅಂತ ಅದು. ಬಾಯಲ್ಲಿ ಉಚ್ಚೋಗ್ಬಿಟ್ಟು ಹೋಗೋಣ ಮುಂದೆ
ಹುಚ್ಚ ತೋರಿಸ್ಬಿಟ್ಟಿ ಆಮೇಲೆ.
ಮಗ. ಆದ್ರೆ ಗಾಡಿ ಸಖತ್ತಾಗಿದೆ ಕಣೋ, ಕಲರ್ ಎಲ್ಲ ಚೆನ್ನಾಗಿ ಸೆಲೆಕ್ಟ್ ಮಾಡಿದ್ಯಾ, ಪ್ಲಾಂಟೆಡ್ ಆಗಿ ಕೂತಿದೆ ಹೈವೇನಲ್ಲಿ. ನನ್ಗಿನ್ನೊಂದ್ ಸ್ವಲ್ಪ ದಮ್ಮು ಇಂಜಿನಲ್ಲಿ ದಮ್ಮಿದ್ರೆ ಸಖತ್ತಾಗಿರ್ತಾ ಇತ್ತು, ಆದ್ರೆ ಕಾರ್ ಮಾತ್ರ ಆರಾಮಾಗಿ ಹೋಗುತ್ತೆ. ಒಳ್ಳೆ ಕಾರು, ಒಳ್ಳೆ ಸೆಲೆಕ್ಷನ್. ಕಂಗ್ರ್ಯಾಚುಲೇಷನ್ಸ್ ಮಗ.
Thanks ಮಗ.
ಹಾ ಫುಲ್ ಟ್ಯಾಂಕ್ ಒಳ್ಳೆ ಮೈಲೇಜ್ ಬಂದಿದೆ. ಆಲ್ಮೋಸ್ಟ್ ಮುನ್ನೂರು ಕಿಲೋಮೀಟರ್ ಕ್ರಾಸ್ ಆಗೋಗಿದೆ. ಅಲ್ಲಿ ಸಿಟಿಲಿ ಹಾಕ್ಸಿದ್ದು ಫುಲ್ ಟ್ಯಾಂಕು. ಫುಲ್ ಟ್ಯಾಂಕ್ ಇನ್ನೂ ಯೂಸ್ ಮಾಡಿಲ್ಲ ನಾವು. ಇನ್ನೂ ಒಂದು ಬಟನ್ಸ್ ಇದೆ, ಒಂದು ನೂರೈವತ್ತು ಕಿಲೋಮೀಟರ್ ಬರುತ್ತಲ್ಲ ಮಗ. ಮೈಲೇಜ್ ಎಷ್ಟಾಯ್ತು ಮಗ ಹಂಗಾರೆ? ಇಪ್ಪತ್ತರ ಹತ್ರ ಬಂತು ಮೈಲೇಜು. ಸರ್ವಿಸ್ ಆದ್ಮೇಲೆ ಇನ್ನೂ ಚೆನ್ನಾಗಿ ಬರುತ್ತೆ ಮೈಲೇಜ್, ಫಸ್ಟ್ ಸರ್ವಿಸ್ ಆದ್ಮೇಲೆ. ಇದಕ್ಕೂ ಟರ್ಬೋ ಇಂಜಿನ್ ಹಾಕ್ಬಿಟ್ಟು ಒಂದು ಆಪ್ಷನ್ ಬಿಟ್ಬಿಟ್ಟಿದ್ರೆ ಒಂದ್ ಲಕ್ಷ ಎಕ್ಸ್ಟ್ರಾನೋ ಒಂದೂವರೆ ಲಕ್ಷ ಎಕ್ಸ್ಟ್ರಾ ಹಾಕ್ಬಿಟ್ಟು ಆರಾಮ್ಸೆ ಬೇಕಾದವ್ರು ತಗೊಂಡಿರೋ, ಬೇಡ ಇಲ್ದಿರೋ ನಾರ್ಮಲ್ ಬೇಸಿಕ್ ಬಂದಿರೋರು.
ಒಂದ್ ಲಕ್ಷ ಜಾಸ್ತಿ ಕೊಟ್ಬಿಟ್ಟು. ಹೌದು, ಹೈಟ್ ನೋಡು ಗುರು ಹೆಂಗಿದೆ,
ಹಾ ಸ್ಪೇಸ್ ಅಂತೂ ಹಿಂದೆ ಸ್ಪೇಷಿಯಸ್ ಆಗಿದೆ.
ಎಲ್ಲೋ ಒಂದ್ ಗುಹೆಯಲ್ಲಿ ಕೂತಿರಂಗಿಲ್ಲ ಇದು, ಅದೊಂದು ಸೂಪರ್.
ಹೌದೌದು. ಏನಂದ್ರೆ ಎಲ್ಲಾ ಕಾರ್ಗಳಲ್ಲಿ ಏನ್ ಮಾಡ್ಬಿಡ್ತಾರೆ ಗೊತ್ತಾ, ಇದಿದೆಯಲ್ಲ ಇದು ಮಿರರ್, ಇದು ಇದನ್ನ ಎತ್ತು ಬಿಡ್ತಾರೆ ಮೇಲೆ, ಶೋಲ್ಡರ್ಗಿಂತ ಮೇಲೆ ಹೋಗ್ಬಿಡುತ್ತೆ. ಅವಾಗ ಒಂಥರ ಕ್ಲಾಸ್ಟ್ರೋಫೋಬಿಕ್, ಒಂಥರ ವಾಂತಿ ಬರೋ ರೂಮಲ್ಲಿ ಕಚ್ಕೊಂಡ್ಬಿಟ್ಟಿದೀವಿ ಅನ್ನೋ ಫೀಲ್ ಬರುತ್ತೆ.
ಹೌದು ಹೌದು,
ಫ್ರೀನೆಸ್ ಇರಲ್ಲ. ಇದು ಈ ತರ ನಮ್ ಶೋಲ್ಡರ್ ಲೆವೆಲ್ಗಿಂತ ಕಮ್ಮಿ ಇರಬೇಕು ವಿಂಡೋ ಇದು ಗ್ಲಾಸು. ಇಷ್ಟು ಕಿಲೋಮೀಟರ್ ಓಡಿಸಿದ್ರು ಏನು ಸ್ಟ್ರೆಸ್ ಅನ್ಸ್ತಲ್ಲ ಗಾಡೀಲಿ, ಒಂಥರ ಆರಾಮಾಗಿದೆ. ಒಂದ್ ಕಾರಲ್ಲಿ ಯಾವಾಗಪ್ಪ ಎದ್ದು ಆಚೆ ಹೋಗ್ಬಿಡ್ತೀವಿ ಅನ್ಸುತ್ತೆ, ಇದ್ರಲ್ಲಿ ಏನ್ ಆತರ ಅನ್ಸ್ತಾ ಇಲ್ಲ.
ಎರಡು ಗಂಟೆ ಆಯ್ತು ಕವರ್ ಮಾಡಿದೀವಿ ಮಗ ಬೇಕಾದಷ್ಟು.
ನಾವು ಇಳ್ದೇ ಅಲ್ವಲ್ಲ, ಮನೆ ಹತ್ರ ಗಾಡಿ ತೆಗ್ದಿದ್ದು, ನಾವ್ ನಿಲ್ಸಿದ್ದೇ ಇಲ್ಲಿ.
ಹೌದು
ಫ್ಯೂಯಲ್ ಸ್ಟಾಪ್ಗೂ ನಿಲ್ಸಿದ್ವಿ, ಈ ಸೆಕೆಂಡ್ ಫ್ಯೂಯಲ್ ಸ್ಟಾಪ್ ಹುಚ್ಚೋಗಿ ನಿಲ್ಸಿದ್ ಅಷ್ಟೇ, ಇನ್ನೇನಕ್ಕೂ ನಿಲ್ಸಿಲ್ಲ ಗಾಡಿ.
ಇದು
ಕೊನೆಗತ್ಲ ಒಂದ್ ನೂರು ರೂಪಾಯಿಗೆ ಒಂದು ಹತ್ತು ಚೇಪೆಕಾಯಿ ಸಿಕ್ತು ಗುರು, ಹದಿನಾರು ತಿನ್ಕೊಂಡು ಹೋಗೋಣ.
ಓಕೆ ಅಣ್ಣ.
ಹಾ ಮಗ ಎಲ್ಲಂತ ಏನೋ ತೆಗಿಬೇಕು ಅಂದಲ್ಲೋ, ಅವ ಏನ್ ಹೇಳ್ತಾವನೆ ಅಂದ್ರೆ ಮಂಜಣ್ಣ, ಎಲ್ಲ ಹಾಕೊಂಡ್ ಬಂದ್ರೆ ಹೈವೇನಲ್ಲಿ ಬೇಕು ಬೇಕು ಅಂತ, ಹೈವೇಲೂ ಅಂದಲ್ಲ, ಹೈವೇನಲ್ಲೂ ಬೇಕು ಬೇಕು ಅಂತ ಬಂದು ಒಬ್ರು ಟಚ್ ಮಾಡ್ಬಿಟ್ಟು ಎಲ್ಲಲ್ವ ಎಲ್ಬೋರ್ಡು ಅವ್ರದ್ದು ತಪ್ಪು ಅಂತ ತೋರ್ಸ್ಬಿಟ್ಟು ಆ ಹಂಗೇನೆ ದುಡ್ಡನ್ನ ಸಿಂಕ್ ಮಾಡೋಣ ಅಂತಾನು.
ಹೈವೇಯಲ್ಲಿ ಅಲ್ಲ ಸಿಟಿಯಲ್ಲಿ ದುಡ್ಡು ಕಿತ್ಕೊಳ್ಳೋಣ ಅಂತ, ಸಿಟಿಯಲ್ಲಿ ಜಾಸ್ತಿ.
ಅದಕ್ಕೆ ಇವಾಗ ಎಲ್ಲ ಸ್ಟಿಕ್ಕರ್ನ ತೆಗ್ಬಿಡ್ತೀವಿ. ಡ್ಯಾಶ್ ಕ್ಯಾಮ್ ತುಂಬಾ ಇಂಪಾರ್ಟೆಂಟು ಕಾರಲ್ಲಿ.
ಹೌದು,
ಫಸ್ಟು ಅದನ್ನ ಇನ್ಸ್ಟಾಲ್ ಮಾಡಿಸು, ಇಲ್ಲಾಂದ್ರೆ ಮಕ್ಕರ್ ಮಾಡ್ಬಿಡ್ತಾರೆ. ರೋಡ್ ಇದು ಸ್ಲೋ ಡೌನ್ ಆಗ್ಬಿಡ್ತೀವಿ ನಮ್ದು ಆವ್ರೇಜ್ ಸ್ಪೀಡು, ಏನಕ್ಕಂದ್ರೆ ರೋಡ್ ಕನ್ಸ್ಟ್ರಕ್ಷನ್ ಅಲ್ಲಿ ಇದೆ ಇದು. ನೋಡು, ಒನ್ ವೇ ಇದನ್ನ ದಾಟ್ ಮುಂದೆ ಹೋಗ್ತಾ ಇನ್ನೊಂದ್ ಸ್ವಲ್ಪ ಹೊತ್ತು ಆದ್ಮೇಲೆ ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ರಾಜಸ್ಥಾನ್ ತಾಲಿ ಇದೆ, ಇಲ್ಲಿ ಜವಾರ ರೋಟಿ ತಾಲಿ. ಇಲ್ಲಿ ಹೆಂಗೆ ಅಂದ್ರೆ ಫಸ್ಟ್ ನಾವು ಊಟ ಮಾಡಿ ಈ ಕಾರ್ಡಲ್ಲಿ ಆಮೇಲೆ ಏನೋ ಆಕ್ಸೆಸ್ ಮಾಡಿ ಆಮೇಲೆ ಪೇಮೆಂಟ್.
ಅದ್ರೊಳಗೆ ಲೋಡ್ ಆಗುತ್ತೆ
ಇದ್ಯಾವ್ದು ಗುರು ಸಿಸ್ಟಮ್? ಫಸ್ಟ್ ಟೈಮ್ ನೋಡ್ತಾ ಇದೀನಿ ನಾನು.
ಅದು ಮಗ, ಅದು ಕೂಡ ಈಗ ಬೆಂಗಳೂರಲ್ಲಿ ಏನಿದೆಯೋ ಇದು ಟೆಕ್ನಾಲಜಿ ಅಂದ್ರೆ
ಅಯ್ಯೋ ಇದೆಲ್ಲ ತಲೆನೋವು ಇದು. ಊಟ ಮಾಡ್ದ ದುಡ್ಡು ಕೊಟ್ಟ ಹೋದಲ್ಲ, ಇದೇನೋ ಕಾರ್ಡ್ ಎತ್ಕೊಬೇಕಂತೆ, ನಂಬರ್ ಕೊಡ್ಬೇಕಂತೆ, ಏನೇನೋ ಇದೆ.
ನಂಬರ್ ಇಸ್ಕೊಳಕಿದು ಮಗ.
ಹ್ಮ್ ನೋಡೋಣ ಬಾ, ಅದು ಹೆಂಗ್ ಊಟ ಹೆಂಗಿರುತ್ತೆ. ನಾನು ನಾರ್ಮಲ್ ಆಗಿ ಯಾವುದೇ ಹೋಟ್ಲಿಗೆ ಬಂದರೂ ಫಸ್ಟು ಅಡುಗೆ ಮನೆ ಚೆಕ್ ಮಾಡ್ತೀನಿ. ಅಡುಗೆ ಮನೆ ಫುಲ್ಲು ನೀಟಾಗಿದೆ.
ರೈಸ್ ಚೆನ್ನಾಗಿದೆ.
ರೊಟ್ಟಿ ಊಟ. ಓಹೋ, ಒಳ್ಳೆ ಟೇಸ್ಟಿ ಫುಡ್ ಬಂತು ಗುರು.
ಒಬ್ಬರು
ಸಕ್ಸಸ್ ಅಲ್ಲ ಗುರು, ಒಳ್ಳೆ ಹೋಟ್ಲಿಗೆ ಬಂದ್ವಿ.
ಕರೆಕ್ಟ್.
ತುಪ್ಪ ಗಿಪ್ಪ ಹಾಕ್ಬಿಟ್ಟು ಎಲ್ಲ ಮಸಾಲೆ ಎಲ್ಲ ಇದೆ ಇಲ್ಲಿ, ಎಲ್ಲ ಟೇಸ್ಟ್ ಮಾಡೋಣ.
ತುಪ್ಪ ತಗೊಂಬರ್ತೀನಿ ಅಂದ.
ಮಜ್ಜಿಗೆನೂ ಸಖತ್ತಾಗೈತೆ, ಜಾಸ್ತಿ ಉಪ್ಪು ಇದಿಲ್ಲ.
ರೊಟ್ಟಿ ಮಾತ್ರ
ಸಖತ್ತಾಗಿದೆ ಗುರು. ಈ ಕಡೆ ಬಂದ್ರೆ ಇಲ್ಲಿ ಪಕ್ಕ ಸ್ಟಾಪ್ ಮಾಡಿ ಹೋಗ್ಬೇಕು ನೆಕ್ಸ್ಟ್ ಟೈಮು. ಇವರೇ ಇದೇನಿದು ಕುಂದ? ಒಂದು ಕೊಡಿ ಇಲ್ಲಿ ಒಂದು ಸ್ವಲ್ಪ, ಒಂದು ಐವತ್ತು ಗ್ರಾಮು, ಹಂಡ್ರೆಡ್ ಗ್ರಾಮ ಕೊಡಿ. ಆಹಾ, ಪೇಡ ನೋಡ್ಗುರು, ಫೇಮಸ್ ಧಾರವಾಡ ಮಿಶ್ರ ಪೇಡ. ಪೇಡ ಮೇಲೆ ಪೇಡ. ಇಲ್ಲಿಗೆ ಬಂದು ಇದನ್ನ ಟೇಸ್ಟ್ ಮಾಡಿಲ್ಲ ಅಂದ್ರೆ ಹೆಂಗೆ? ಒಬ್ರು ಹಾಕಿದ್ರೆ ಫೋಟೋ ಅಲ್ಲಿ, ತುಂಬಾ ಹಳೆ ಕಾಲದವರು ಮಾಡಿರೋ ರೆಸಿಪಿ, ಫೌಂಡರ್. ವಿಚಾರ ಏನಂದ್ರೆ ಇಲ್ಲೇ ರೆಡಿ ಮಾಡ್ತಾವ್ರ ಗುರು ಪೇಡ ಎಲ್ಲ. ಕುಂದಾನು ಅಲ್ಲೇ ರೆಡಿ.
ಇದು ಲೈವ್ ಲೈವ್ ಪೇಡ ಇದು ಇಲ್ಲೇ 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 ರೆಡಿ ಆಗುತ್ತೆ.
ಲೈವ್ ಪೇಡನಾ? ಓ ಸೂಪರ್ ಗುರು. ಈ ಕುಂದ ಇದೆಯಲ್ಲ ಇದು, ಹ್ಮ್ ಎಂತೆಂತ ಕುಂದ ತಿಂದಿದ್ದೀನಿ ನಾನು. ನಾನು ಕುಂದ ಫ್ಯಾನು ಆಕ್ಚುಲಿ.
ಹೌದಾ?
ಈ ಕುಂದ ಗುರು ಮಸ್ತ ಮಾಡವ್ರೆ.
ಸ್ವೀಟು.
ಅಂದ್ರೆ ಒಂದೊಂದು ಸ್ವಲ್ಪ ತಿಂದ್ಬಿಟ್ರೆ ನೂರು ಗ್ರಾಮು ಮಕ್ಕಕ್ ತಿಕ್ದಂಗಿರುತ್ತೆ. ಇದು ಸಗಲ ಇದೆ. ನಾನು ಎಲ್ಲರಿಗೂ ರೆಫರ್ ಮಾಡಿದೆ ಏನಂದ್ರೆ ಈ ಲೈವ್ ಫೇಮಸ್ ಧಾರವಾಡ ಪೇಡ ಇಲ್ಲಿ ಕಾಣ್ತಿದೆ ನೋಡಿ.
ಹೌದು,
ಹುಬ್ಳಿ ಧಾರವಾಡ ಹೈವೇ ಒಂದು ಹದಿನೈದು ಕಿಲೋಮೀಟರ್ ಆದ್ಮೇಲೆ ಸಿಕ್ತು ನಮ್ಗೆ ರೈಟ್ ಸೈಡು. ನಾನಂತೂ ಸಜೆಸ್ಟ್ ಮಾಡ್ತೀನಿ ಗುರು, ಊಟ ಎಲ್ಲ ಇಲ್ಲೇ ಬಂದ್ ಮಾಡ್ರಿ. ಅದು ಖಾನಾವಳಿ ಅದಂತೂ ಸಖತ್ತಾಗಿದೆ. ತುಂಬಾನೇ ಹೈಜೀನ್ ಮೈಂಟೈನ್ ಮಾಡಿದ್ರೆ. ಅದ್ರ ಜೊತೆಗೆ ಪೇಡ ಗುರು, ಲೈವ್ ಪೇಡ ಹಂಗೆ ಮಾಡಿ ಮಾಡಿ ಕೊಡ್ತಾವ್ರೆ, ಬಾಯಿಗಿಟ್ರೆ ಹಂಗೆ ಕರಗೋಗ್ತೈತೆ.
ಇನ್ನ ಏನೇನೋ ಇದೆ.
ಆದ್ರೆ ಇಲ್ಲಿ ಊಟಕ್ಕೆ ರಿಫ್ರೆಶ್ಮೆಂಟ್ಗೆ ಬಾತ್ರೂಮು ಅಷ್ಟೇ ಗುರು, ನೀಟ್ ಅಂಡ್ ಕ್ಲೀನ್. ನಾವೊಂದು ಪುಟಾಣಿ ಬಟಾಣಿ ನೂರು ಗ್ರಾಮ್ ಪೇಡ ತಗೊಂಡು ಇಟ್ಕೊಂಡಿದೀವಿ, ಆನ್ the way ತಿನ್ಕೊಂಡು ಹೋಗೋಣ ಅಂತ. ತುರ್ಸು ಒಳಗಡೆ
ಆಗಲ್ಲ.
ಹೋಗುತ್ತಲ್ಲ.
ಓ ಹೋಗುತ್ತಲ್ಲ.
ಮಿಶ್ರ ಪೇಡ ತೆಗ್ದ್ಬಿಟ್ಟು ಇಲ್ಲಿ ಹಿಂಗಿಡು ಅಷ್ಟೇ. ಅದು ಇಡು, ಆಯ್ತಲ್ಲ, ಮ್ಯಾಟ್ರ್ ಕ್ಲೋಸ್. ಕೂಲಿಂಗಿಗೆ ಇಲ್ಲಿ ಘಾಟ್ ಸೆಕ್ಷನ್ ಅಲ್ಲಿ ಇದೀವಿ ಈಗ. ಲಾಸ್ಟ್ ಲ್ಯಾಪ್ ಇದು ಘಾಟ್ ಸೆಕ್ಷನ್. ಸ್ವಲ್ಪ ಕತ್ಲಾಗಿದೆ, ವಿಸಿಬಿಲಿಟಿ ಕಮ್ಮಿ. ನೀನು ಕವರೇಜ್ ಮಾಡ್ಕೊಳ್ಳೋ.
ನಾನೇನ್ ಕವರೇಜ್ ಮಾಡ್ಕೊಳ್ಳಿ ಇವಾಗ? ನೀನ್ ನೀನ್ ಬ್ಲಾಗರು, ನೀನ್ ಮಾತಾಡ್ಬೇಕು.
ಆಲ್ಮೋಸ್ಟ್ ಬಂದ್ಬಿಟ್ರಿ ಗೋವಾ, ಒಂದು ಅರವತ್ತು ಕಿಲೋಮೀಟರ್ ಇದೆ ಅಷ್ಟೇ. ಪರವಾಗಿಲ್ಲ, ಚೆನ್ನಾಗೇ ಬೇಗನೆ ಬಂದ್ವಿ ಅದು ಕಾರ್ನಲ್ಲೂ. ಘಾಟ್ ಸೆಕ್ಷನ್ ಏನ್ ಗೊತ್ತಾ, ಇಲ್ಲಿ ರಾತ್ರಿ ಹೊತ್ತು ಸ್ವಲ್ಪ ನೋಡ್ರಿ ಪ್ಯಾಚಸ್ ವೈಟ್ ಕಲರ್ ಪೇಂಟ್ ಬರುತ್ತಲ್ಲ ಸೈಡಲ್ಲಿ, ಅದಿಲ್ಲ. ಅದರಿಂದ ಸ್ವಲ್ಪ ರೋಡು ವಿಸಿಬಿಲಿಟಿ ಕಮ್ಮಿ ಅದು.
ವಿಸಿಬಿಲಿಟಿ
ಆದ್ರೂ ಬಾರ್ಸಾಡ್ಕೊಂಡ್ ಬಂದಿದೀವಿ. ನೀನೇ ನೋಡ್ತಿದ್ಯಲ್ಲ, ಏನ್ ಅನ್ಸ್ತು ನಿನ್ ಗಾಡಿ ನಿನ್ಗೆ?
ವಾಂತಿ ಇಲ್ಲ.
ಕರ್ವ್ಸಲ್ಲಿ ವಾಂತಿ ಇಲ್ಲ,
ಈ ವಿಡಿಯೋ ಗೇಮ್ ಮಾಡ್ದಂಗೆ ಆಗ್ತಿದೆ.
ಬಾಡಿ ರೋಲ್ ಇಲ್ಲ ಜಾಸ್ತಿ. ನಾನು ಈ ಥರ ಎಕ್ಸ್ಪೆಕ್ಟ್ ಮಾಡಿಲ್ಲ ಗುರು ಟ್ರೈಬರ್ ಪರ್ಫಾರ್ಮೆನ್ಸು ಈ ಥರ ಕರ್ವ್ಸಲ್ಲೆಲ್ಲ. ಫಸ್ಟು ನಿದ್ದೆ ಮಾಡ್ಬೇಕು ಹೋಗ್ಬಿಟ್ಟು, ಊಟ ಮಾಡಿಬಿಟ್ಟು. ಅದಕ್ಕಿಂತ ಮುಂಚೆ ಒಬ್ಬರನ್ನ ಮೀಟ್ ಮಾಡಬೇಕು. ಅವ್ರು ಯಾರು ಅಂತ ನಿಮಗೆ ಅಲ್ಲಿ ಹೋಗ್ಬಿಟ್ಟೆ ತೋರಿಸ್ತೀನಿ. ಏನೇನು ಡಾಕ್ಯುಮೆಂಟ್ ಬರುತ್ತೆ ಅದೆಲ್ಲ ಸ್ಕ್ರೀನ್ಶಾಟ್ ಹೊಡೆದು ಗಾಡೀಲಿ ಇಟ್ಕೊ. ಸರ್ ಕನ್ನಡ ಹಿಂದಿ ತಿಂಡಿ हाँ अभी ये नया गाड़ी भी है, डॉक्यूमेंट अभी निकाल रहे हो। आर सी अभी नहीं आया है, टैक्स पे किया है वो।
जाओ जाओ नहीं जाओ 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 नहीं जाओ।
हाँ वो निकालेगा, आपको दिखाएगा। हाँ ठीक है ठीक है। ಏ ಒಳ್ಳೆಯವರೇ ಪಾಪ ಅವರು, ನೋ ಪ್ರಾಬ್ಲಮ್. ನಾವು ಹೇಗೆ ಮಾತಾಡ್ತೀವಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದೊಂದ್ಸರಿ ತುಂಬಾ ಒಬ್ಬೊಬ್ರು ಗಾಂಚಲಿಲಿ ಮಾತಾಡಿದ್ರೆ ಏನು ಮಾಡ್ತಾರೆ, ಇವಂಗೆ ಹಾಕೊಂಡು ಎಲ್ಲಾರು ಅಮುಕ್ಬೇಕು ಅಂತಾನೆ ಕೇಳ್ತಾರೆ ಒಂದು ಸಾವಿರ ಪ್ರಶ್ನೆ. Why are you not talking Manjunath, N R I Manjunath?
ಏನ್ ಮಾತಾಡೋದು?
ಇದರಲ್ಲಿ ನೋಡಿ carbon fibre winglets first and foremost, ಅದ್ರ ಜೊತೆಗೆ ಇದನ್ನು ಕಾರ್ಬನ್ ಫೈಬರ್ ಕೊಡ್ತಾರೆ ಫ್ರಂಟ್ ಮಡ್ಗಾರ್ಡು.